ಬಿಸಿಲ ಬೇಗೆ ತಣಿಸುವ ನೈಸರ್ಗಿಕ ಪಾನೀಯಗಳಲ್ಲಿ ಎಳನೀರು ಕೂಡ ಒಂದಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಜನರು ಹೆಚ್ಚಾಗಿ ಎಳನೀರನ್ನು ಕುಡಿಯುವುದರಿಂದ ಎಲ್ಲಿಲ್ಲದ ಬೇಡಿಕೆ ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಎಳನೀರು ಮಾರಾಟ ಹೆಚ್ಚಾಗಿದ್ದು, ರೈತರ ಬದುಕಿಗೆ ಆಸರೆಯಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಎಳನೀರು ಮಾರಾಟ ಜೋರಾಗಿದ್ದು, ರಾಜ್ಯವಲ್ಲದೆ ಹೊರ ರಾಜ್ಯಗಳಿಗೂ ಇಲ್ಲಿನ ಎಳನೀರನ್ನು ಪೂರೈಕೆ ಮಾಡಲಾಗುತ್ತಿದೆ. ಇದರಿಂದ ತೆಂಗು ಬೆಳೆಗಾರರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ದೂರದರ್ಶನದೊಂದಿಗೆ ಪ್ರಗತಿಪರ ರೈತ ನಂದೀಶ, ಎಳನೀರಿಗೆ ಉತ್ತಮ ಬೆಲೆಯಿದ್ದು ರೈತರಿಗೆ ಲಾಭ ತಂದುಕೊಡುತ್ತಿದೆ. ದಲ್ಲಾಳಿಗಳು ತಮ್ಮ ಜಮೀನಿಗೆ ಬಂದು ಎಳನೀರನ್ನು ಕೊಂಡು ಹೋಗುತ್ತಿದ್ದಾರೆ. ಇದರಿಂದ ಬಂದ ಲಾಭದಿಂದ ಆರ್ಥಿಕ ಸ್ವಾವಲಂಬನೆ ಸಾಧಿಸಿದ್ದು, ದಿನನಿತ್ಯದ ಜೀವನ ನಿರ್ವಹಣೆಗೂ ಅನುಕೂಲವಾಗುತ್ತಿದೆ ಎಂದರು.
ಈ ಬೇಸಿಗೆನಲ್ಲಿ ತುಂಬ ಎಳನೀರಿಗೆ ಡಿಮ್ಯಾಂಡ್ ಇರೋದ್ರಿಂದ ದಲ್ಲಾಳಿಗಳು ಬಂದು ಪ್ರತಿ ತಿಂಗಳು ಕಟಿಂಗ್ ಮಾಡ್ಕೊಳ್ತಾರೆ. ಇಲ್ಲಿಂದ ಹೈದರಾಬಾದು, ಮಹಾರಾಷ್ಟ್ರ, ಡೆಲ್ಲಿ ಈ ಕಡೆ ಎಲ್ಲ ಸಪ್ಲೈ ಕೊಡ್ತಾ ಇದ್ದಾರೆ. ಇದರಿಂದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ಮತ್ತು ಇನ್ನೊಂದು ಇತರ ಖರ್ಚುಗಳಿಗೆ, ಮನೆ ವ್ಯವಹಾರ ಮಾಡೋದಕ್ಕೆ ಭಾಳ ಅನುಕೂಲ ಆಗಿದೆ.
ಗ್ರಾಹಕ ಫೈರೋಜ್ ಖಾನ್, ಎಳನೀರು ನಿಸರ್ಗದತ್ತವಾಗಿ ದೊರಕುವ ಪಾನೀಯವಾಗಿದ್ದು ತನ್ನದೇ ಆದ ಬೇಡಿಕೆ ಹೊಂದಿದೆ. ರಾಜ್ಯ ಮಾತ್ರವಲ್ಲದೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿದಂತೆ ಇತರೆ ರಾಜ್ಯಗಳಿಗೂ ರಫ್ತಾಗುತ್ತದೆ ಎಂದರು.
ಎಳೆನೀರಿನಲ್ಲಿ ಅಧಿಕ ಖನಿಜಾಂಶಗಳು, ಪೋಷಕಾಂಶಗಳು ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ, ವೈಜ್ಞಾನಿಕ ಕಾರಣಕ್ಕೋಸ್ಕರ ಇದನ್ನು ಸೇವನೆ ಮಾಡೋರ ಸಂಖ್ಯೆ ತುಂಬ ಜಾಸ್ತಿ ಇರುತ್ತೆ. ಎಳೆನೀರು ನಮ್ಮ ಸುವರ್ಣಾವತಿ ನದಿ ದಡದಲ್ಲಿ ಇರುವ ತೋಟಗಳ ಎಳೆನೀರು ತುಂಬ ರುಚಿಯಾದ ಎಳೆನೀರಾಗಿದ್ದು, ಇಲ್ಲಿಂದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ದೆಹಲಿ, ರಾಜಸ್ಥಾನ್ಗಳಿಗೆ ಎಳ್ನೀರು ರಫ್ತಾಗೋದ್ರಿಂದ ಇದ್ರ ಬೆಲೆ ಹೆಚ್ಚಾಗಿದೆ.
ಮಾರಾಟಗಾರ ಯರಿಯೂರು ಈರಣ್ಣ, ಈ ಬಾರಿ ಎಳನೀರಿಗೆ ಉತ್ತಮ ಬೆಲೆ ಬಂದಿದ್ದು ಹೆಚ್ಚು ಬೇಡಿಕೆ ಸೃಷ್ಟಿಯಾಗಿರುವುದರಿಂದ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅಂದರೆ 36 ರೂಪಾಯಿಯಿಂದ 40 ರೂಪಾಯಿ ಎಳ್ನೀರು ಕೊಟ್ಟರೆ ಆ ಎಳ್ನೀರು ತೆಂಗಿನಕಾಯಿ ಆಗಬೇಕಾದ್ರೆ 6 ತಿಂಗಳು ಮುಂಚೆ ಬೇಕು. 6 ತಿಂಗಳ ತನಕ ಅವರ ಮುಂಚಿತವಾಗಿ ಹಣ ಸೇರೋದ್ರಿಂದ ತುಂಬ ಹಿತಕರವಾದಂಥ, ತುಂಬ ಸುಂದರವಾದಂಥ ಜೀವನವನ್ನು ರೈತರು ಇದರಲ್ಲಿ ಕಟ್ಕೊಂಡಿದ್ದಾರೆ. ಪಟ್ಟಣಕ್ಕೆ ಅರಸಿ, ಅಲ್ಲಿ ಅರಸಿ, ಇಲ್ಲಿ ಅರಸಿ, ಬೇರೆ ರಾಜ್ಯಗಳಿಗೆ ಕೂಲಿ ಅರಸಿ ಹೋಗುತ್ತಿದ್ದಂಥ ಜನ ಎಳನೀರು ವ್ಯಾಪಾರಕ್ಕೆ ಬೇಡಿಕೆ ಆಗೋದ್ರಿಂದ ಮರ ಹತ್ತ ಕೆಲಸ, ಎಳ್ನೀರನ್ನ ಲೋಡ್ ಮಾಡೋ ಕೆಲಸ, ಅನ್ಲೋಡ್ ಮಾಡೋ ಕೆಲಸದಿಂದ ಇವತ್ತು ಬೇಕಾದಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ.
ಕಾರ್ಮಿಕ ಮಹದೇವ್ ಕುಮಾರ್, ಜಿಲ್ಲೆಯಾದ್ಯಂತ ರೈತರ ಜಮೀನುಗಳಿಗೆ ತೆರಳಿ ಅವರಿಂದ ಎಳನೀರು ಖರೀದಿ ಮಾಡುತ್ತಿದ್ದೇವೆ. ಬೇಸಿಗೆಯಾದ್ದರಿಂದ ಮಾರಾಟ ಭರದಿಂದ ಸಾಗುತ್ತಿದ್ದು, ಹೊರ ರಾಜ್ಯಗಳಲ್ಲೂ ಬೇಡಿಕೆ ಇದೆ ಎಂದು ತಿಳಿಸಿದರು.
ಒಂದು ಕಸ್ಬನ್ನು ನಮಗೆ ಕಲ್ತ ಮೇಲೆ ನಾವು ಒಂದು ದಿನಕ್ಕೆ 1,500 ಕೂಲಿ ತಗೊಂಡು ಜೀವನ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಈ ಎಳ್ನೀರು ತಾಯಿಯನ್ನು ನಂಬ್ಕೊಂಡು ನಾವು ಇವಾಗ ಜೀವನ ಮಾಡಬೇಕು, ಏನೂ ಇಲ್ಲ ಸಮಸ್ಯೆ. ಇವಾಗ ಮೊದಲು ನಾವು ವಲಸೆ ಹೋಗ್ಬೇಕಾದ್ರೆ ಸಮಸ್ಯೆಗಳು ತುಂಬ ಇತ್ತು. ಈ ಎಳ್ನೀರು ಕಸಬು ನಾವು ಮರತ್ರ ಕಲ್ತ ಮೇಲೆ ಭಾರಿ ಖುಷಿಯಾಗಿ ಇದ್ದೀವಿ.
ಮತ್ತೋರ್ವ ಕಾರ್ಮಿಕ ಪ್ರಭು ನಾಯಕ್, ಉದ್ಯೋಗದ ಅಭಾವದಿಂದ ಮೊದಲು ಪಟ್ಟಣ ಪ್ರದೇಶಗಳಿಗೆ ವಲಸೆ ತೆರಳುತ್ತಿದ್ದೆವು. ಇದೀಗ ತಮ್ಮೂರಿನಲ್ಲಿ ಎಳನೀರು ಮಾರಾಟ ಮಾಡುವ ಕೆಲಸ ದೊರಕಿದ್ದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗುತ್ತಿದೆ ಎಂದು ತಿಳಿಸಿದರು.
ಬೆಂಗಳೂರು ಹಿಂಗೆ ಮೈಸೂರು ಹಿಂಗೆ ಕೆಲ್ಸಕ್ಕೆ ಹೋಗ್ತಾಯಿದ್ವು. ಫ್ಯಾಕ್ಟ್ರಿ ಕೆಲಸ ಇರಲಿಲ್ಲ. ಇಲ್ಲಿ ಈಗ ಅದೇ ಈಗ ನಮ್ಮೂರಲ್ಲಿ ಈಗ ಎಳನೀರು ಒಂದು ಬೇಡಿಕೆ ಇದರಿಂದ ಈ ಕೆಲಸ ಮುಖಾಂತರ ಮಾಡ್ತಾಯಿದ್ದೀವಿ. ಈ ಕೆಲಸದಿಂದ ನಮ್ಮ ಕುಟುಂಬ, ನಮ್ಮ ಎಲ್ಲ ಕುಟುಂಬದವರು ಸುಖವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಅದರಿಂದ ನಾವೀಗ ಈ ಮುಕ್ಕಣ್ಣ ತಾಯಿನ ನಂಬ್ಕೊಂಡು ಬರ್ತಾಯಿದ್ದೀವಿ. ಇದೇ ಈಗ ಡೈಲಿ ಈಗ 1,500 ದುಡಿತಾ ಇದ್ದೀವಿ.
ಎಳನೀರು ಮಾರಾಟದಿಂದ ತೆಂಗು ಬೆಳೆಗಾರರಿಗೆ ಅನುಕೂಲವಾಗುವ ಜೊತೆಗೆ ಹಲವು ಕಾರ್ಮಿಕರಿಗೂ ಉದ್ಯೋಗ ಸೃಷ್ಟಿಯಾಗಿದೆ.